ರಾಜ್ಯದೆಲ್ಲೆಡೆ ಗಣೇಶ ಚತುರ್ಥಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಬೆಂಗಳೂರಿನಲ್ಲಿ ಹಬ್ಬದ ಸಂಭ್ರಮ ಕಳೆಗಟ್ಟಿತ್ತು. ಬಸವನಗುಡಿಯ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ವಿಶೇಷ ಪೂಜೆಗಳು ನೆರವೇರಿದವು. ನೂರಾರು ಸಂಖ್ಯೆಯಲ್ಲಿ ಭಕ್ತರು ಬೆಳಗ್ಗೆಯೇ ದೇವಸ್ಥಾನದತ್ತ ಧಾವಿಸಿ ಗಣೇಶನ ದರ್ಶನ ಪಡೆದು ಪುನೀತರಾದರು. ಜೆಪಿ ನಗರ
कर्पूरगौरं करुणावतारं संसारसारं भुजगेन्द्रहारं सदा वसन्तं हृदयारविन्दे भवं भवानी सहितं नमामि। मन्दारमाला कलितालकाय कपालमालाङ्कितसुन्दराय दिगम्बराय च दिगम्बराय नमः शिवाय च नमः शिवाय। हरिलोटाङ्गण वन्दीन्द्र चरण डोळ्यान।
ಪ್ರಿಯ ವೀಕ್ಷಕರೇ, ಈಗ ದೊಡ್ಡ ಗಣಪತಿ ದೇವಾಲಯದ ಅಭಿಷೇಕ, ದೇವರ ಕೈಂಕರ್ಯಗಳನ್ನು ನೋಡಿದ್ದೀರಿ. ಈಗ ಚಾಮರಾಜಪೇಟೆಯಲ್ಲಿರುವ ವಿಠೋಬ ಗಣಪತಿಯನ್ನು ನೋಡೋಣ ಬನ್ನಿ. ಹಾಗೆಯೇ ಆ ಮನೆಯವರು ಕಳೆದ 50 ವರ್ಷಗಳಿಂದ ವಿಧ ವಿಧವಾದ ಗಣೇಶನನ್ನು ಪ್ರತಿಷ್ಠೆ ಮಾಡುತ್ತಾರೆ. ಪ್ರತಿ ವರ್ಷ ಸಾವಿರಾರು ಭಕ್ತಾದಿಗಳು ಇವರ ಮನೆಗೆ ಬಂದು ದೇವರ ದರ್ಶನ ಪಡೆದು, ಹಾಗೆಯೇ ಐಸ್ ಗಣೇಶ ಮತ್ತು ತರಕಾರಿಯಲ್ಲಿ ಅಲಂಕರಿಸಿರುವ ಎಲ್ಲ ವಿಧವಾದ ಗಣೇಶವನ್ನು ನಾವು ಕಾಣಬಹುದು ಇಲ್ಲಿ. ಬನ್ನಿ, ಸಂದರ್ಶನವನ್ನು ಕೇಳೋಣ ಬನ್ನಿ.
ಸಾಕ್ಷಿ ಅಂತ. ಮದರು ಶಶಿಕಲಾ ಅಂತ. ಇವರು ನಮ್ಮ ವೈಫ್ ರೋಹಿಣಿ, ಮಗಳು ತನುಷ, ಮಗ ಪ್ರಥಮೇಶ್ ಅಂತ. ಇದು ಆಲ್ಮೋಸ್ಟ್ ಸುಮಾರು ಒಂದು 50 ವರ್ಷಕ್ಕಿಂತ ಜಾಸ್ತಿ ಮಾಡಿದ್ದೀವಿ. ಪ್ರತಿ ವರ್ಷ ಅಪ್ಪಂಗೆ ಏನಂದ್ರೆ ಹೊಸದೇನಾದ್ರು ಮಾಡ್ಬೇಕಂತ ಪ್ರತಿ ವರ್ಷ ಬೇರೆ ಬೇರೆ ಗಣೇಶಗಳನ್ನ ಕೂರಿಸ್ತಾ ಇದೀವಿ. ಇದುವರೆಗೂ ವಿವೇಕಾನಂದ ಗಣೇಶ, ವಾಜಪೇಯಿ, RSS Ganesha, ಈ ಸಾರಿ ವಿಠೋಬ ಗಣೇಶ ಅಂತ ಮಹಾರಾಷ್ಟ್ರದ ಟೆಂಪಲ್ ಅಲ್ಲಿ ಯಾವ ತರ ಐಡಲ್ ಇದೆ ಅದೇ ತರ ಮಾಡಿದ್ದೀವಿ. ಇಲ್ಲಿ ಮನೆ ಒಳಗಡೆ ಮಣ್ಣಿಂದು, ಹೊರಗಡೆ ಐಸಿಂದು ಗಣೇಶ ಕೂರಿಸ್ತೀವಿ.
ಈಗ ಎಷ್ಟು ವರ್ಷದಿಂದ ಮಾಡ್ತಾರೆ ನೀವು ಬಂದ್ಮೇಲೆ ಎಷ್ಟು ವರ್ಷದಿಂದ ಮಾಡ್ತಾರೆ? ನಿಮ್ಗೆ ಏನೋ ಅದ್ರ ಬಗ್ಗೆ ಏನೋ ಐಡಿಯಾ ಇದೆಯಾ?
ನನ್ ಬುದ್ಧಿ ಬಂದಾಗಿಂದ ಒಂದು 35 ವರ್ಷದಿಂದ ನೋಡ್ತಾ ಇದ್ದೀನಿ.
35 ವರ್ಷದಿಂದ ಮಾಡ್ತಾ ಇದ್ದೀರಾ. ಎಷ್ಟು ಜನ ಬಂದು ನೋಡ್ತಾರೆ ದೇವ್ರನ್ನ? ಎಷ್ಟು ಜನ ಬಂದು ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗ್ತಾರೆ?
ಕಡಿಮೆ ಅಂದ್ರೆ ಒಂದು 1000 ಜನ ಆದ್ರೂ ಬಂದೇ ಬರ್ತಾರೆ.
ಒಂದು ದಿವಸ ಮಾತ್ರ ಇಟ್ಕೊಡ್ತೀರಾ ಅಥವಾ?
ಒಂದೇ ದಿವಸ, ಒಂದೇ ದಿವಸ. ಒಂದಿನ ನೋಡ್ಕೊಳ್ಳೋದೇ ಕಷ್ಟ ಆಗತ್ತೆ. ಸೊ ಒಂದಿನನೇ ಅಷ್ಟೇ ಇರೋದು.
ಸೊ ಹೇಗೆ ಅನ್ನಿಸ್ತದೆ ನಿಮ್ಗೆ? ಖುಷಿ ಅನ್ನಿಸ್ತದ ದೇವ್ರ ಜನಗಳು ಬರೋದು ಹೋಗೋದು ಅಲ್ವಾ?
ತುಂಬಾ ಖುಷಿ ಅನ್ಸುತ್ತೆ. ಹೌದು, ಖುಷಿ ಅನ್ಸುತ್ತೆ. ಹೌದೌದು, ತುಂಬಾ ಖುಷಿ ಅನ್ಸುತ್ತೆ.
ಆದರೆ ಈಗ ಬನ್ನಿ ನೋಡೋಣ JP ನಗರದ 7ನೇ ಹಂತದಲ್ಲಿ ಇರುವ ಗಣೇಶನ ದೇವಸ್ಥಾನದ ಸಡಗರವನ್ನು.
ಪ್ರಿಯ ವೀಕ್ಷಕರೇ, ಬೆಂಗಳೂರಿನ ಜೆಪಿ ನಗರ 7ನೇ ಹಂತ ಬ್ಯಾಂಕ್ ಆಫ್ ಬರೋಡಾ ಕಾಲೋನಿಯ ನಿವಾಸಿಗಳು ಗಣೇಶ ಹಬ್ಬದ ಪ್ರಯುಕ್ತವಾಗಿ 16ನೇ ವರ್ಷದ ಸಂಭ್ರಮವನ್ನು ಅತಿ ಅದ್ಧೂರಿಯಾಗಿ ನೆರವೇರಿಸಿರುತ್ತಾರೆ. ಆ ದಿನದಂದು ನಿವಾಸಿಗಳು ಹೋಮ ಹವನಗಳನ್ನು ಮಾಡಿ ಗಣೇಶನನ್ನು ಮೆರವಣಿಗೆಯ ಮೂಲಕ ವಿಸರ್ಜನೆ ಮಾಡಿರುತ್ತಾರೆ.
ದತ್ತ ತ್ವಂ ಗ್ರಹಾಣ ಹುತಾಶನ ತೇನಮೇ ಸಫಲ ಅವಾಪ್ತಿ ಭವೇತ್ ಜನ್ಮನಿ ಜನ್ಮನಿ ಶ್ರದ್ಧಾ ಮೇಧಾ ಯಶ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರೇಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಮಹಾಗಣಪತಿ ದೇವತಾಭ್ಯೋ ನಮಃ. ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡು ನೀವು ಇದ್ರೆ ಹಿಡಿದ್ಬಿಟ್ಟು ನಿಧಾನಕ್ಕೆ ಮಧ್ಯದಲ್ಲಿ ಇಡಿ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸಫಲಾವಾಪ್ತಿ ಭವೇತ್ ಜನ್ಮನಿ ಜನ್ಮನಿ.
ಬೇಗ ಬಂದ್ಬಿಡಿಪ್ಪ ನಮ್ಮ ರೋಡ್ಗೆ.
ಬೆಂಗಳೂರಿನೆಲ್ಲೆಡೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇಗುಲಗಳತ್ತ ಮುಖ ಮಾಡಿ ತಮ್ಮ ಸಕಲ ಸಂಕಷ್ಟ ನಿವಾರಣೆಗೆ ಪ್ರಾರ್ಥಿಸಿದ್ರು. ಹಲವೆಡೆ ಗಣೇಶನ ಹೋಮ ಹವನಗಳು ಶಾಸ್ತ್ರೋಕ್ತವಾಗಿ ನೆರವೇರಿದವು.
ಗಣೇಶ ಚತುರ್ಥಿಯ ಈ ದಿನಗಳಲ್ಲಿ ತಿರುಪತಿಯಲ್ಲಿ ಹಿತ್ತಾಳೆ ದೀಪದಿಂದ ಸೃಷ್ಟಿಸಿರುವ ಗಣಪತಿಯನ್ನು ನೋಡೋಣ. ಈ ಚಿತ್ರದಲ್ಲಿ ಕಾಣುವ ಈ ದೇವರನ್ನು ತಿರುಪತಿಯ ಸ್ಥಳೀಕರು ರಚಿಸಿರುತ್ತಾರೆ ಎಂಬ ಮಾಹಿತಿಯು ಇರುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಆಶೀರ್ವಾದವನ್ನು ಪಡೆದು ಹೆಗ್ಗಳಿಕೆಗೆ ಪಾತ್ರರಾಗಿರುತ್ತಾರೆ. ಒಟ್ಟಾರೆ ಈ ವಾರದ ಗಣೇಶೋತ್ಸವದ ಬಹುತೇಕ ವಿಚಾರವನ್ನು ನಾವು ನಿಮಗೆ ತಿಳಿಸಿದ್ದೇವೆ. ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಂಚಿಕೊಳ್ಳಿ ಎಂದು ನಮ್ಮ ಮನವಿ. ಜೈ ಗಣೇಶಾಯ ನಮಃ.
ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.